ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Good morning. ಇವತ್ತು ನಾನು ಗಾಜಿನ ಮನೆಗೆ ಬಂದಿದ್ದೀನಿ. ದಾವಣಗೆರೆ ಇರ್ತಕ್ಕಂಥ ಗಾಜಿನ ಮನೆ ಗ್ಲಾಸ್ ಹೌಸ್ ನೋಡೋಕ್ಕೆ ಬಂದಿದ್ದೀವಿ. ನೋಡಿ, ಗ್ಲಾಸ್ ಹೌಸಿಗೆ ಎಂಟ್ರಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು, ನಮ್ಮ ಚಿಕ್ಕಿ, ನಮ್ಮ ಅಣ್ಣ ಹೋಗ್ತಾ ಇದ್ದಾರೆ. ಆಲ್ರೆಡಿ ಎಂಟ್ರಿ. ನಮ್ಮ ತಮ್ಮನ ಪಾಪು ಪುಣ್ಯ ಆಲ್ರೆಡಿ ಎಂಟ್ರಿ ಹೋಗ್ತಾ ಇದ್ದೀವಿ. ಟಿಕೆಟು ಕೊಟ್ಟಿದ್ದಾರೆ. ದೊಡ್ಡವರಿಗೆ 20 ರುಪೀಸು, ಚಿಕ್ಕವ್ರಿಗೆ 10 ರುಪೀಸು. ಬನ್ನಿ, ನೆಕ್ಸ್ಟ್ ಮುಂದಕ್ಕೆ ತೋರಿಸ್ತೀನಿ. ಪುಣ್ಯನೂ ನೋಡಿಲ್ಲ, ಇದೇ ಫಸ್ಟು ಬರ್ತಾ ಇರೋದು ಪುಣ್ಯ. ಇದೇ ಫಸ್ಟು. ಹಾಂ, ಅದು ರೀಸೆಂಟಾಗಿ ಆಗಿರೋದು. ಏ ಇಲ್ಲ, ಅಷ್ಟೊಂದಾಗಿಲ್ಲ. ಎಷ್ಟು ವರ್ಷ ಆಗಿದೆ ಅಂತ ಗೊತ್ತಿದ್ರೆ ಯಾರು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಇದೇ ಫಸ್ಟ್ ಬಂದಿರೋದು. ನಮ್ಮೂರು ದಾವಣಗೆರೆ ಪಕ್ಕ ಕುಕ್ಕುವಾಡ ಅಂತ 18 ಕಿಲೋಮೀಟ್ರ್ ಇದೆ. ನಿಮಗೆ ಗೊತ್ತಿದ್ರೆ ಯಾವಾಗ ಓಪನ್ ಆಗಿರುತ್ತೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಎಂಟ್ರಿ ಗ್ಲಾಸ್ ಹೌಸ್ ಒಳಗೆ ಹೋಗ್ತಾ ಇದ್ದೀವಿ. ನೋಡಿ, ಚೆನ್ನಾಗಿದೆ ತುಂಬ. ಒನ್ ಡೇ ಟ್ರಿಪ್ ಥರ ಬರ್ಬೋದು, ಟ್ರಿಪ್ ಥರ. ಮಕ್ಕಳಿಗೆಲ್ಲ ಚೆನ್ನಾಗಿ ಆಟ ಆಡೋಕ್ಕೆ ಎಲ್ಲ ಪಾರ್ಕ್ ವ್ಯವಸ್ಥೆ ಇದೆ. ತುಂಬ ಕ್ಲೀನ್ನೆಸ್ ಇದೆ, ತುಂಬ ಚೆನ್ನಾಗಿದೆ. ಮಕ್ಕಳನ್ನ ಕರ್ಕೊಂಡು ಬಂದು ಒಂದಿನ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ನೋಡಿ, ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ. ಪುಣ್ಯ, ಹಾಯ್ ಮಾಡು. ನೋಡಿ, ನೋಡಿ, ಒಳಗೆ ಬಂದಿದ್ದೀವಿ ನಾವು. ನೋಡಿ, ಒಳಗೆಲ್ಲ ನೋಡ್ತಾ ಇದ್ದೀವಿ. ಈ ಗ್ಲಾಸಿನ ಮನೆ ಹತ್ರ ಇಲ್ಲೆಲ್ಲ ಗೇಮ್ಸ್ ಥರ ಆಟನೂ ಆಡ್ಬೋದು, ಮತ್ತು ಮಕ್ಕಳಿಗೆಲ್ಲ ಚೆನ್ನಾಗಿದೆ. ಇದು ಎಲ್ಲಿದೆ ಅಂದರೆ ಕುಂದುವಾಡ ಕೆರೆ ಬರುತ್ತಲ್ಲ, ಅದ್ರ ಪಕ್ಕನೇ ಇದೆ. ನೋಡಿ, ಇದೆ ಕುಂದುವಾಡ ಕೆರೆ. ಇಲ್ಲೆಲ್ಲ ಮಕ್ಕಳಿಗೆ ಆಟ ಆಡೋ ಐಟಮ್ ಎಲ್ಲ ಇಲ್ಲೇ ಇದೆ.
ಆಟ ಆಡ್ರಿ ಬೇರೆದು ನೆಕ್ಸ್ಟ್ ಯಾವ್ದಾರು. ನೋಡಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ವಾತಾವರಣ. ಒಂದ್ಸಲ ಬಂದು ನೋಡಿ. ಯಾರಾದರೂ ಗ್ಲಾಸ್ ಹೌಸ್ ನೋಡಿದ್ದೀರಾ, ಕಮೆಂಟ್ ಮಾಡಿ. ಗ್ಲಾಸ್ ಹೌಸ್ ಬಂದು ದಾವಣಗೆರೆಯಲ್ಲಿದೆ. ಯಾರಾದರೂ ನೋಡಿದ್ದೀರಾ, ಕಮೆಂಟ್ ಮಾಡಿ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಕಮೆಂಟು ಮಾಡಿ. Thank you all.